ಪರವಾಗಿ ಒಂದು ಕವನ ವಾಚನವನ್ನ ಮಾಡಬೇಕು ಅಂತ ಹೇಳಿ ನಾನು ಶ್ರೀಮತಿ ಗೀತಾ ಮೇಡಮ್ ರವ್ರನ್ನ ನಾನು ಕೇಳ್ಕೊಳ್ತೇನೆ.
ಸರ್ಕಾರಿ ಶಾಲೆಗಳು ಇಷ್ಟೊಂದು ಅದ್ಧೂರಿಯಾಗಿ ಮಾಡಬೇಕು ಅಂದ್ರೆ ಬಹಳ ಕಷ್ಟ. ಏನು ಗ್ರಾಮಸ್ಥರ ಪ್ರೋತ್ಸಾಹವನ್ನು ಪಡೆದುಕೊಂಡು ಮತ್ತೆ ಪೋಷಕರ ಒಂದು ನೆರವನ್ನು ಪಡ್ಕೊಂಡು ಸಹಕಾರವನ್ನು ಪಡ್ಕೊಂಡು ಏನು ಹಳೆ ವಿದ್ಯಾರ್ಥಿಗಳ ಸಂಘದ ಸಹಕಾರ ಪಡ್ಕೊಂಡು ಇಷ್ಟೊಂದು ಅದ್ಧೂರಿಯಾಗಿ ಮಾಡ್ತಕ್ಕಂಥದ್ದು ಸರ್ಕಾರಿ ಶಾಲೆಗಳು ನಾನು ಮೊಟ್ಟ ಮೊದಲು ನೋಡಿದ್ದು ಇದೇ ಮೊದಲು. ನಾನು ಬೇರೆ ಯಾವ ಶಾಲೆಯಲ್ಲೂ ಸರ್ಕಾರಿ ಶಾಲೆಗಳು ಇಷ್ಟೊಂದು ವೈಭವಪೂರ್ಣವಾಗಿ ಮಾಡ್ತಕ್ಕಂಥದ್ದು ನನಗೆ ಗೊತ್ತಿರಲಿಲ್ಲ. ಇವತ್ತು ನನಗೆ ಅರ್ಥವಾಯ್ತು ನಿಜವಾಗ್ಲೂ. ಇದಕ್ಕೆ ಕಾರಣ ಇಲ್ಲಿಯ ಸಿಬ್ಬಂದಿ ವರ್ಗದವರು. ಒಂದು ಶಾಲೆ ಒಂದು ತನ್ನದೇ ಆಗಿರ್ತಕ್ಕಂಥ ಒಂದು ಛಾಪು ಮೂಡಿಸ್ಬೇಕು ಅಂತಂದರೆ ತನ್ನದೇ ಆಗಿರ್ತಕ್ಕಂಥ ಕಟ್ಟಡ ಇರಬೇಕು, ಉತ್ತಮವಾಗಿರ್ತಕ್ಕಂಥ ಶಿಕ್ಷಕರಿರಬೇಕು, ಮತ್ತೆ ಶಿಕ್ಷಕರ ಜೊತೆ ಕೂಡ್ಕೊಂಡು ಮಕ್ಕಳ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಪೋಷಕರಿರಬೇಕು. ಹಾಗಾಗಿ ಎರಡನ್ನೂ ಮಿಲನ ಇದೆ ಇಲ್ಲಿ. ಶಾಲೆನೂ ಚೆನ್ನಾಗಿದೆ, ಶಿಕ್ಷಕರಿಂದನೂ ಚೆನ್ನಾಗಿದೆ, ಇಲ್ಲಿಯ ಪೋಷಕರಿಂದನೂ ಪ್ರೋತ್ಸಾಹ ಮಾಡ್ತಕ್ಕಂಥದ್ದು ನಿಜವಾಗೂ ಬಹಳ ಸಂತೋಷ. ಹಾಗಿದ್ದಾಗನೇ ಒಂದು ಶಾಲೆ ಮುಂದುವರಿಬೇಕು ಅಂತ ಅಂತಂದರೆ ನೋಡಿ, ಕೆ ಪಿ ಎಸ್ ಶಾಲೆ, ಸರ್ಕಾರಿ ಶಾಲೆ, ನಾನು ಯಾರಿಗೂ ಕಡಿಮೆ ಕಡಿಮೆ ಇಲ್ಲ, ಯಾವ ಶಾಲೆಗಿಂತಲೂ ನಾನು ಕಡಿಮೆ ಇಲ್ಲ, ನನ್ನದೇ ಆಗಿರ್ತಕ್ಕಂಥ ಒಂದು ಏನು ನಾನು ಛಾಪ ನಾನು ಮೂಡಿಸ್ತೀನಿ ಈ ಶಾಲೆಯಲ್ಲಿ ಎಂಬತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ಶಿಕ್ಷಕರು ಅಂತ ನಿಜವಾಗ ಕೂಡ ನಾನು ತುಂಬ ಆಭಾರಿ ಅವರಿಗೆ. ಭಾಳ ಬುದ್ಧಿವಂತಿದ್ದಾರೆ. ನಾನು ಹಾಗೆ ಅಬ್ಸರ್ವ್ ಮಾಡಿದೆ, ನಾನು ಐದು ಗಂಟೆಯಿಂದ ಅಬ್ಸರ್ವ್ ಮಾಡಿದೆ. ತುಂಬ ಚಟುವಟಿಕೆ ಇರ್ತಕ್ಕಂಥ ಶಿಕ್ಷಕರು, ತುಂಬ ಜ್ಞಾನ ಸಂಪಾದನೆ ಮಾಡಿರ್ತಕ್ಕಂಥ ಶಿಕ್ಷಕರು. ಭಾಳ ಹೈಸ್ಕೂಲ್ ವಿದ್ಯೆ ಕಡಿಮೆ ಇತ್ತು, ತಂದೆ ತಾಯಿಗಳು ಅವಿದ್ಯಾವಂತರಾಗಿದ್ದರು, ಮಕ್ಕಳನ್ನು ಓದಿಸೋದು ಅವ್ರಿಗೆ ಕಷ್ಟ ಆಗ್ತಿತ್ತು, ಅವರಿಗೆ ಬಹಳ ಕಷ್ಟ ಆಗ್ತಿತ್ತು. ಆದರೂ ವಿದ್ಯಾವಂತರು ಅಲ್ಲದೆ ಇದ್ರು ಸಹ ಆಗ ಅವಿದ್ಯಾವಂತರಾಗಿರ್ತಕ್ಕಂಥ ಮಹಿಳೆನೇ ತನ್ನ ಮಕ್ಕಳನ್ನು ನಾವು ಉತ್ತಮವಾಗಿರ್ತಕ್ಕಂತಹ ಒಂದು ಬೆಳವಣಿಗೆಯನ್ನು ಕೊಡಬೇಕು ಮಕ್ಕಳಿಗೆ ಎಂಬತಕ್ಕಂತಹ ಹಿತದೃಷ್ಟಿ ಇಟ್ಕೊಂಡು ಆ ತಾಯಿ ಮಗುವಾಗಿದ್ದಾಗಲೇ ಅವರಿಗೆ ಆ ಏನು ಆ ಕಂದಮ್ಮಗೆ ಅದಕ್ಕೆ ಅರ್ಥವಾಗದ್ರೂ ಚಿಂತೆ ಅಲ್ಲ ಅಂತ ಹೇಳಿ ಒಂದು ಹಾಡಿನ ರೂಪದಲ್ಲಿ ತಾಯಿ ತೊಟ್ಟಲು ತೂಗ್ತಾ.
ಮಾಡ್ತಾರೆ.
ಹೆಸರು ಫಿಕ್ಸೆಡ್ ಮಾಡಿ ಫಿಕ್ಸೆಡ್ ಮಾಡಿ ಇಟ್ಬಿಟ್ಟು ಅವನು ಉಪಯೋಗ ಆಗ್ಬೇಕಾದ್ರೆ ಏನು, ಪಿ ಯು ಸಿ ಆದ ನಂತರ ಎಂ ಬಿ ಬಿ ಎಸ್ಗೆ ಹೋಗ್ತಾನೋ, ಇಂಜಿನಿಯರಿಂಗ್ ಹೋಗ್ತಾನೋ, ಯಾವ್ದಕ್ಕೆ ಹೋಗ್ತಾನೋ, ಆ ದುಡ್ಡನ್ನು ಕೊಡಿ, ಬಳಕೆ ಮಾಡ್ಕೊಳ್ತಾನೆ. ಅವಾಗ ಎಷ್ಟು ಉಪಯೋಗ ಆಗುತ್ತೆ? ಸಿಂಗಲ್ ಎನ್ ಪಿ ಖರ್ಚಿಲ್ದೇ ಮಾಡಿ ಸಂತೋಷದಿಂದ ಖುಷಿ ಪಡ್ತಾರೆ. ಮತ್ತು ಇನ್ನೊಂದು ಏನಿದೆ ಸವಲತ್ತು ಗೊತ್ತಾ? ಆ, ಇಲ್ಲಿ ಕನ್ನಡ ಮಾಧ್ಯಮದಲ್ಲಿ ಓದಿ ಓ- ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಬೇರೆ ಕೋಟ ಇರುತ್ತೆ. ಮತ್ತು ಹಳ್ಳಿ ಹಳ್ಳಿಗಾಡಿನಲ್ಲಿ ಗ್ರಾಮಾಂತರ ಶಾ- ಶಾಲೆಯಲ್ಲಿ ಓದಿರ್ತಕ್ಕಂಥ ಮಕ್ಕಳಿಗೂ ಕೂಡ ಹೆಚ್ಚಿನ ಪ್ರೋತ್ಸಾಹ ಕೂಡ ಸಿಗುತ್ತೆ. ಅಲ್ಲಿ ಏನಪ್ಪ ಅಂದ್ರೆ, ಯಾವುದೋ ಒಂದು ಜಾಬಲ್ಲಿ ಇರಲಿ ಅಥವಾ ಯಾವುದೋ ಒಂದು ಎಂ ಬಿ ಬಿ ಎಸ್ ಸೀಟಲ್ಲಿ ಇರಲಿ, ಇಂಥ ಕೋಟ ಅಂತ ಇರುತ್ತೆ. ಆ ಕೋಟ.